ಶರಣ್ ರೀ ಎಲ್ರಿಗೂ. ಎಲ್ಲರೂ ಹ್ಯಾಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂತೀನಿ. ಜವಾರಿ ಹುಡುಗಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ರೀ. ಏನು ಬರೀ ಶೈಲಾ ಅವ್ರ ಯೂಟ್ಯೂಬ್ ಚಾನಲಲ್ಲಿ ರೀಲ್ಸ್ಗಳು ಅಪ್ಲೋಡ್ ಮಾಡಿ ಮಾಡಿ ಬಿಡಾಕತ್ತಾರ, ನಮಗೆ ನೋಡಿ ನೋಡಿ ಬೇಸರ ಆಗೈತಿ ಅನ್ನೋರು ದಯವಿಟ್ಟು ನನ್ನಂಗೆ ಕ್ಷಮಿಸ್ರಿ. ಹಂಗೆ ನಾನು ಇವತ್ತೊಂದು ವಿಡಿಯೋ ತಂದಿದ್ದೀನಿ, ನಿಮ್ಮೆಲ್ರಿಗೂ ಖುಷಿ ಕೊಡ್ತೈತಿ ಅಂತ ಅನ್ಕೊಂಡೀನಿ ರೀ. ಯಾರಿಗೆಲ್ಲ ಈ ವಿಡಿಯೋ ನೋಡಿ ಮನ್ಸಿಗೆ ಖುಷಿ ಆಗುತ್ತೋ ಅವ್ರು ದಯವಿಟ್ಟು ಮಿಸ್ ಮಾಡ್ದಿರಂಗೆ ಲೈಕ್ ಕೊಡ್ರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಮರೀದಿರಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ದಯವಿಟ್ಟು. ಏನಪ್ಪ ಈ ವಿಡಿಯೋ ವಿಶೇಷ ಅಂದ್ರೆ, ನಮ್ಮ ಹಳ್ಳಿ ಸೊಬಗು ಹೆಂಗಿತ್ತು, ಹಳ್ಳಿಯವರೆಲ್ಲ ಯಾವ ಥರ ಇದ್ದರು, ಹೆಂಗೆ ಜೀವನ ನಡೆಸ್ತಿದ್ರು ಅನ್ನೋದನ್ನ ಒಂದು ಸಣ್ಣದಾಗಿ ಕಿರು ಪರಿಚಯ ಮಾಡಿದಂಗೆ ಐತ್ರಿ ಈ ವಿಡಿಯೋ. ಹಂಗೆ ಇನ್ನೊಂದು ವಿಶೇಷ ಏನಂದರೆ, ಇದೆಲ್ಲನೂ ಯಾವುದೋ ಅಂಗಡಿ ಅಂದರೆ ಶಟ್ರ್ ಅಂಗಡಿ ಅಂದ್ರೂ ಇಲ್ಲ ಯಾವುದೋ ಒಂದು ಅಂಗಡಿ ಅಂದ್ರೆ ತಂದಿಟ್ಟು ಅಲಂಕಾರ ಮಾಡಿ ಒಂದು ವಿಡಿಯೋ ಮಾಡಿ ಹಾಕ್ಯಾರ ಅಂತ ದಯವಿಟ್ಟು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಇದು ನನ್ನ ಫ್ರೆಂಡನ ಒಂದು ಗೊಂಬೆ ಅಲಂಕಾರ ಮತ್ತು ಪ್ರತಿಯೊಂದು ಮಡಕೆ ಅಲಂಕಾರ, ಇಲ್ಲಿ ಕಾಣಕತ್ತಿರೋ ಗಿಣಿನೂ ಸಹ ಅವರೇ ಖುದ್ದಾಗಿ ಅವ್ರ ಕೈಯಿಂದನ ರೆಡಿ ಮಾಡ್ಯಾರ್ರಿ. ಹಂಗಾಗಿ ಹೇಳಕತ್ತೀನಿ, ನಿಮ್ಮ ಮನೇಲಿ ಏನಾದರೂ ಸಮಾರಂಭಗಳಿದ್ರೆ ಒಂದು ಗೃಹ ಪ್ರವೇಶ ಆಗಿರ್ಬೋದು, ಇಲ್ಲ ಎಂಗೇಜ್ಮೆಂಟ್ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಹೊಸ್ಕೆ ಆಗಿರ್ಬೋದು, ಯಾವುದೇ ಒಂದು ಫಂಕ್ಷನ್ಗಳಲ್ಲಿ ಈ ಥರದ ಗೊಂಬೆ ಅಲಂಕಾರ ಬೇಕು ಅಂದ್ರೆ ಇಲ್ಲೇ ನಂಬರ್ ಹಾಕೇನ್ರಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಡ್ರಿ. ಹಂಗೆ ಇಲ್ಲೆಲ್ಲ ಎಷ್ಟು ಚಂದ ಐತೆ ನೋಡಿರಿ. ಒಂದು ಹಳ್ಳಿ ಒಳಗೆ ನೀರು ತರೋದಾಗಿರ್ಬೋದು, ತುಳಸಿ ಕಟ್ಟೆಗೆ ರಂಗೋಲಿ ಬಿಡೋದಾಗಿರ್ಬೋದು, ಮನೆ ಮುಂದೆ ರಂಗೋಲಿ ಬಿಡೋದಾಗಿರ್ಬೋದು, ಮತ್ತು ಮಜ್ಜಿಗೆ ಕಡಿಯೋದಾಗಿರ್ಬೋದು, ಒಲೆ ಮೇಲೆ ಹಾಲು ಕಾಯಿಸೋದಾಗಿರ್ಬೋದು, ಮತ್ತು ಖಾರ ರುಬ್ಬೋದಾಗಿರ್ಬೋದು, ಬೀಸೋದಾಗಿರ್ಬೋದು, ಪ್ರತಿಯೊಂದು ಐತ್ರಿ ಇದರಲ್ಲಿ. ನಾವು ಈ ವಿಡಿಯೋ ನೋಡಿದ್ರೆ ಹೆಂಗೆ ಅನ್ಸುತ್ತಂದ್ರೆ ಯಾವುದೋ ನಾವು ಹಳ್ಳಿಗೆ ಹೋಗ್ಬಿಟ್ಟೀವಿ ಅಂಥೇಳಿ ಅನಿಸ್ತೈತಿ. ಯಾಕಂದರೆ ಇವಾಗ ಈ ಥರದ್ದೆಲ್ಲ ನೋಡೋಕೆ ಸಿಗೋದಿಲ್ಲ ರೀ, ಸಿಗ್ತೈತಿ ಎಲ್ಲೋ ಒಂದೊಂದು ಕಡೆ, ಕಡಿಮೆ ರೀ, ಈಗ ಭಾಳ ಕಡಿಮೆ ಆಗಿಬಿಟ್ಟೈತ್ರಿ. ಹಾಗಾಗಿ ಯಾವುದೋ ಒಂದು ಮನೆ ಮುಂದೆ ರಂಗೋಲಿ ಹಾಕ್ತಾರೆ ಇಲ್ಲ ಅಂತೆಲ್ಲ, ಆದರೆ ಈ ಮಜ್ಜಿಗೆ ಕಡಿಯೋದಾಗಿರ್ಬೋದು, ಖಾರ ರುಬ್ಬೋದು, ಇದೆಲ್ಲ ಇವಾಗ ಮಷಿನ್ಗಳು ಬಂದವ್ರಿ. ಹಿಂಗಾಗಿ ಯಾರೂ ಇವಾಗ ಕೈಯಿಂದ ಮಾಡಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ನೋಡಿದ್ರೆ ಸೇಮ್ ಹಳ್ಳಿಗೆ ಹೋದಂಗೆ ನನಗಂತೂ ಹಂಗೆ ಫೀಲ್ ಆಕೈತಿ. ನಿಮ್ಗೇನಾರು ಹಂಗೆ ಫೀಲ್ ಆದರೆ ಕಾಮೆಂಟ್ ಮಾಡಿರಿ. ವಿಡಿಯೋ ನೋಡಿರಿ, ಎಂಜಾಯ್ ಮಾಡಿರಿ.
सुमनसवन्दित सुन्दरि माधवि चन्द्र सहोदरि हेममयि मुनिगणवन्दित मोक्षप्रदायिनि मञ्जुळभाषिणि वेदनुते पङ्कजवासिनि देवसुपूजित सद्गुणवर्षिणि शान्तियुते जय जय हे मधुसूदन कामिनि आदिलक्ष्मि जय पालय माम्। ऐकलिकल्मषनाशिनि कामिनि वैदिकरूपिणि वेदमये क्षीरसमुद्भव मङ्गलरूपिणि मन्त्रनिवासिनि मङ्गलदायिनि अम्बुजवासिनि देवगणाश्रितपादयुते जय जय हे मधुसूदन कामिनि धान्यलक्ष्मि जय पालय माम्। जय वरवर्णिनि वैष्णवि भार्गवि मन्त्रस्वरूपिणि मन्त्रमयि सुरगणपूजित शीघ्रफलप्रद ज्ञानविकासिनि शास्त्रनुते भवभयहारिणि पापविमोचनि साधु जनाश्रितपादयुते जय जय हे मधुसूदन कामिनि धैर्यलक्ष्मि जय पालय माम्। जय जय दुर्गतिनाशिनि।
ನನ್ನ ಫ್ರೆಂಡಿಗೆ ಯಾವುದೋ ಒಂದು ಆರ್ಡ್ರ್ ಬಂದಿತ್ತು, ಮನೆ ಗೃಹ ಪ್ರವೇಶ ಹಾಲುಕ್ಸೋದು ಅಂತೇಳಿ. ಅವ್ರು ಅಲಂಕಾರ ಮಾಡಕ್ಕೆ ಹೋದಾಗ ವಿಡಿಯೋ ಮಾಡ್ಕೊಂಬಂದರು. ಏನಪ್ಪ ಇದು ಒಲೆ ಹಿಂಗಿಟ್ಟಾರ ಅಂತೇಳಿ. ಯಾಕಂದರೆ ಎಲ್ಲರೂ ಇವಾಗ ಗ್ಯಾಸ್ ಇಟ್ಟಾರಲೆ, ಹಾಗಾಗಿ ಯಾರೂ ಒಲೆ ಮೇಲೆ ಹಾಲು ಉಕ್ಸಲ್ಲ, ಎಲ್ಲೋ ಒಬ್ಬೊಬ್ರು ಉಕ್ಕಿಸ್ತಾರೆ. ಪದ್ಧತಿ ಬಿಡಬಾರ್ದು, ಹಳೆ ಪದ್ಧತಿ ಅಂತ ಹೇಳಿ. ಈ ಥರ ವಿಡಿಯೋ ನೋಡಿ ನಂಗಂತೂ ಭಾಳ ಖುಷಿ ಆಗೈತೆ ರೀ. ನಿಮಗೂ ಖುಷಿ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಇನ್ನು ನಿಮ್ಗೇನಾರ ಬೇರೆ ಥರ ವಿಡಿಯೋಗಳು ಬೇಕು, ಇನ್ನು ಯಾವ ಥರ ವಿಡಿಯೋಗಳು ಮಾಡಬೇಕು, ನಿಮ್ಗಿನ್ನು ಯಾವ ಥರ ವಿಡಿಯೋಗಳು ನೋಡಬೇಕು ಅಂತ ಆಸೆ ಆದ್ರೆ ದಯವಿಟ್ಟು ಕಾಮೆಂಟ್ ಮಾಡಿರಿ. ಹಂಗಾಗಿ ವಿಡಿಯೋ ನೋಡಿ ನಿಮ್ಗೆಲ್ರಿಗೂ ಖುಷಿ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಕಾಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ವಿಡಿಯೋನ ಹಂಗೆ ಶೇರ್ ಮಾಡಿರಿ. ಮತ್ತು ನಿಮ್ಗೆ ಮುಂದಿನ ವಿಡಿಯೋದ ಜೊತೆಗೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದ ರೀ. ಶುಭರಾತ್ರಿ ರೀ.